ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕುಮಾರಸ್ವಾಮಿಯವರು ಎಲ್ಲ ತಾಲೂಕು ಸೆಂಟ್ರ್ಗಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮನೆ ಮನೆಗೆ ಅವರು ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ.
ಹಾಂ. ಹ್ಞೂ ಹ್ಞೂ
ಇವತ್ತು ಬೆಳಿಗ್ಗೆಲ್ಲ ಕೆರಗೋಡು ಮಾಡಿದ್ದಾರೆ, ಪುನಃ ಬರ್ತಾರೆ.
ಹ್ಞೂ
ಪುನಃ ಇವತ್ತು ನೋಡಿ ಅವರು ಚನ್ನರಾಯಪಟ್ಟಣಕ್ಕೆ ಹೋಗಬೇಕು, ಅದ್ರ ಜೊತೆಗೆ ಕುಣಿಗಲ್ಗೂ ಹೋಗಿ ಮುಗಿಸ್ಕೊಂಡು ಬರ್ತಾರೆ.
ಹ್ಞೂ ಲೋಗೋ ಮೇಲೆ ಹಂಗೆ. ಹ್ಞೂ
ಪ್ರತಿದಿನ ಇನ್ನು ಒಂದು ವಾರದವರೆಗಳ ಕಾಲ ಇಲ್ಲೇ ಓಡಾಡ್ತಾ ಇದ್ದಾರೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳು, ಎಲ್ಲ MLA ಕಾನ್ಸ್ಟಿಟ್ಯೂನ್ಸಿಗಳಿಗೂ ಹೋಗ್ತಾರೆ.
ಸರ್ ತಾವು.
ನಿನ್ನೆ ಮಳವಳ್ಳಿ ಆಗಿದೆ, ಇವತ್ತು KR ಪೇಟೆ ಆಯಿತು, ನಾಳೆ KR ನಗರ ಇದೆ.
ಹ್ಞೂ ಹ್ಞೂ
ಹೀಗೆ ಒಂದೊಂದು ದಿನಕ್ಕೂ ಒಂದೊಂದು ತಾಲೂಕನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ಚೆನ್ನಾಗಿದೆ, ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ.
ನಿಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಹೇಗಿದೆ ಸರ್ ಅಲ್ಲೇ?
ಶ್ರೀರಂಗಪಟ್ಟಣ ವಿಧಾನಸಭೆ ಕ್ಷೇತ್ರ ಬಾರಿ ಚೆನ್ನಾಗಿದೆ. ನಾವು ಲಾಸ್ಟ್ ಟೈಮೇ ನಾವು ನಮ್ಮದು ಮತ್ತು JDS ಎರಡೂ ಸೇರಿದ್ರೆ 1 ಲಕ್ಷದ ಮೇಲೆ ಬರ್ತಾ ಬರ್ತದೆ.
ಹ್ಞೂ ಹ್ಞೂ
ಅವ್ರಿಗೆ 71,000 ಕಾಂಗ್ರೆಸ್ಗೆ ಬಂದಿತ್ತು.
ಹ್ಞೂ
ಹಾಗಾಗಿ ನಾವು 30,000 ಲೀಡ್ನಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಅಲ್ಲಿ 30-35,000 ಲೀಡ್ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಓಕೆ.
ಮಂಡ್ಯನೂ ಕೂಡ ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿದೆ. ಈಗ ನಾವು ನಿನ್ನೆ ಮಳವಳ್ಳಿಗೆ ಹೋದ್ರೆ ಮಳವಳ್ಳಿನಲ್ಲಿ ಅವರೇ ಹೇಳ್ತಾ ಇದ್ರು ವಾಲಂಟ್ರಿ, ಈ ಸಾರಿ ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ 25,000 ಮೇಲೆ ನಾವು ಲೀಡ್ ಕೊಡ್ತೀವಿ ಅಂತ ಅಲ್ಲಿಯ ಜನನೇ ಹೇಳ್ತಾ ಇದ್ದಾರೆ.
ಹ್ಞೂ ನಿಮ್ಮ BJP ರಾಷ್ಟ್ರೀಯ ನಾಯಕರು ಏನಾರು ಬರೋದು ಮೂಮೆಂಟಿಂಗ್ ಇದೆಯಾ ಸರ್?
ಇವತ್ತು ಕೂಡ 15,000 ರಿಂದ 20,000 ಜನ KR ಪೇಟೆಯಲ್ಲಿ ಸೇರಿದರು.
ಹ್ಞೂ
ಅಲ್ಲಿಯೂ ಕೂಡ ನಾವು 30,000 ರಿಂದ 40,000 ಲೀಡ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಹಂಗಾಗಿ ಎಲ್ಲ ಕಡೆ ಚೆನ್ನಾಗಿದೆ. ಕುಮಾರಸ್ವಾಮಿ ಅವ್ರು ಗೆಲ್ತಾರೆ.
ಓಕೆ ಸರ್, 20ನೇ ತಾರೀಕು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ, 21ನೇ ತಾರೀಕು
21 ಹೌದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿ ಬರ್ತಾ ಇದ್ದಾರೆ.
ರಾಷ್ಟ್ರೀಯ ನಾಯಕರು ಬರೋ ಸರ್. ಓಕೆ,
ಹಾಗಾಗಿ ನಡ್ಡಾಜಿ ಬರೋದ್ರಿಂದ ಜೊತೆಗೆ ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ದೇವೇಗೌಡರು ಬರ್ತಾರೆ ಮತ್ತು ಕುಮಾರಸ್ವಾಮಿಯವರು ಇರ್ತಾರೆ. ಹಾಗಾಗಿ ಎಲ್ಲ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರುಗಳು ಬರೋದ್ರಿಂದ ಶ್ರೀರಂಗಪಟ್ಟಣ ಕಾನ್ಸ್ಟಿಟ್ಯೂನ್ಸಿ ಇನ್ನೂ ಒಂದು ರೀತಿಯ ಹೈಲೈಟ್ ಆಗ್ತದೆ. ಅಲ್ಲಿಯ ನಮ್ಮ ಪ್ರಭಾವ ಇನ್ನೂ ಜಾಸ್ತಿ ಆಗ್ತದೆ.
ಎಷ್ಟು ಸಾವಿರ ಸೇರ್ಬೋದು ಸರ್ ಅಂದಾಜು?
ಎಲ್ಲಿ ಅಲ್ಲೇನಾ?
ಹಾಂ,
ಅಲ್ಲಿಂದ ನಾವೊಂದು 25,000 ಜನ ಸೇರ್ತಾರೆ.
ಓಕೆ. ತಾವು ಕೂಡ MP ಅಭ್ಯರ್ಥಿ ಆಗಿದ್ರಿ, ವಿಶ್ವಾಸ ತಗೊಂಡ್ರ ಸರ್ ತಮ್ಮನ್ನು?
ಸೋಸಿಗೆ ತಗೊಂಡಿದ್ದಾರೆ. ಪಕ್ಷ ಹೇಳಿದ ಕೆಲಸ ನಾವು ಮಾಡ್ತಾ ಇದೀವಿ. ಮೈತ್ರಿ ಅಂದರು, ನಾನು ನನಗೆ ಟಿಕೆಟ್ ಕೊಡಿ ಅಂತ ಹೈಕಮಾಂಡ್ವರೆಗೂ ಹೋಗಿದ್ದೆ.
ಹಾಂ, ಓಕೆ
ಆದರೂ ಹೈಕಮಾಂಡ್ನಲ್ಲಿ ಮೈತ್ರಿ ಆಗ್ತದೆ, ನೀವು ಸ್ವಲ್ಪ ದಿನ ಸುಮ್ಮನೆ ಇರಬೇಕಾಗ್ತದೆ ಎಂದರು.
ಓಕೆ.